Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ಸೊ ಹಿಂದಿನ ವೀಡಿಯೋದಲ್ಲಿ ನಾವು ಕರ್ಗಡ್ಬು ಮಾಡಿದ್ದನ್ನ ತೋರಿಸಿದ್ದೆ. ಆಮೇಲೆ ನಾನು ವೀಡಿಯೋನ ಕಂಟಿನ್ಯೂ ಮಾಡೋಕ್ಕೆ ಆಗಲಿಲ್ಲ, ಫುಲ್ ಟಯರ್ಡ್ ಆಗಿತ್ತು. ಸೊ ಅದರದ್ದು ನೆಕ್ಸ್ಟ್ ಡೇ ನಾವು ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಈ ದೇವಸ್ಥಾನಕ್ಕೆ ನಾನು ಪ್ರತಿ ವರ್ಷ ಮಡ್ಲಕ್ಕಿನ ಕೊಡ್ತೀನಿ. ಸೊ ಅದು ಗ್ರಾಮ ದೇವತೆ ಹೊಂಗೆಮ್ಮ ತಾಯಿ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಬೆಳಗ್ಗೆನೇ ಹೋಗ್ತಾ ಇದ್ದೀವಿ, ಸ್ನಾನ ಎಲ್ಲ ಮುಗಿಸ್ಕೊಂಡು. ಸೊ ಸ್ಯಾರಿನ ದೇವರಿಗೆ ಕೊಡೋಕ್ಕೆ ಅಂತ ಅಂದ್ಬಿಟ್ಟು ನಾನು ಬೆಂಗಳೂರಿಂದನೇ ಎಲ್ಲ ತೊಗೊಂಡು ಹೋಗಿದ್ದೆ. ಸೊ ಅರಸೀಕೆರೆಯಲ್ಲಿ ಹೋಗಿ ಬಳೆ, ಅರಿಶಿನ, ಕುಂಕುಮ ಅದನ್ನೆಲ್ಲ ತೊಗೊಂಡು ಬಂದೆ. ಯಾಕೆಂದರೆ ಇಲ್ಲಿಂದ ತೊಗೊಂಡೋದ್ರೆ ಬಳೆ ಎಲ್ಲ ಮುರಿದೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು. ಸೊ ನಾನು ಅರಸೀಕೆರೆಯಲ್ಲೇ ಎಲ್ಲನೂ ತೊಗೊಂಡೆ. ಸೊ ಇವಾಗೆಲ್ಲನೂ ರೆಡಿ ಮಾಡಿ ದೇವರಿಗೆ ಕೊಡೋಕ್ಕೆ ಅಂತ ಅಂದ್ಬಿಟ್ಟು. ಸೊ ನನ್ನ ಮಕ್ಕಳು ಸುಮ್ಮನೆ ಸೈಲೆಂಟಾಗಿ ಕುತ್ಕೊಂಡು ದೇವ್ರನ್ನ ನೋಡ್ತಾ ಇದ್ದಾರೆ, ಮತ್ತು ನಾನು ಏನು ಮಾಡ್ತಾಯಿದ್ದೀನಿ ಅಂತ ಸತ ನೋಡ್ತಾ ಇದ್ದಾರೆ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕೂತ್ಕೊಂಡಿದ್ವಿ. ಸೊ ಮಕ್ಕಳಿಗಂತೂ ಆಟ ಆಡೋಕ್ಕಂತೂ ತುಂಬ ಚೆನ್ನಾಗಿತ್ತು. ಸೊ ಆಟ ಆಡ್ತಾಯಿದ್ರು ಅವರು.
ಬೀಳ್ತಿ ಕಣವ ಸಿರಿ.
ಏ ನಿಧಾನ, ಬೀಳ್ತೀರಾ ಪಾಪು.
ಬೀಳ್ತೀರಾ ಸಿರಿ ನಿಧಿ.
ಸೊ ಇಲ್ಲೂ ಕೂಡ ಜಾತ್ರೆ ಎಲ್ಲ ಆಗುತ್ತೆ. ಬಟ್ ನನ್ನ ಹಸ್ಬೆಂಡ್ಗೆ ಆಫೀಸ್ ಇರೋದ್ರಿಂದ ಎರಡು ಜಾತ್ರೆನೂ ಅಟೆಂಡ್ ಮಾಡೋಕ್ಕಾಗಲ್ಲ. ಸೊ ಒಂದು ಜಾತ್ರೆಗೆ ಬಂದಾಗ ಈ ದೇವಸ್ಥಾನಕ್ಕೂ ನಾವು ಕಂಪಲ್ಸರಿ ಬರ್ತೀವಿ. ಸೊ ದೇವಸ್ಥಾನ ಮುಗಿಸ್ಕೊಂಡು ಬಂದು ತಿಂಡಿ ತಿಂದು, ತಿಂಡಿ ದೋಸೆ ಆಯಿತು. ಇವಾಗ ಅಲ್ಲಿ ಕೊಬ್ಬರಿನೆಲ್ಲ ಕೌಟಿರುತ್ತಲ್ಲ, ಅದನ್ನೆಲ್ಲ ಎಪ್ತಾ ಇದ್ದಾರೆ. ಸೊ ಅವರಿಗೆ ಇವಾಗ ಊಟಕ್ಕೆ ಟೊಮೆಟೊ ಬಾತ್ ಮಾಡಬೇಕು. ಸೊ ಇವಾಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಈರುಳ್ಳಿ, ಟೊಮೆಟೊ ಎಲ್ಲ ಹೆಚ್ಚಬೇಕೀಗ. ಸೊ ಬೇಗ ಆಗಿಬಿಡುತ್ತೆ ಟೊಮೆಟೊ ಬಾತ್ ಅಂದರೆ. ಸೊ ಅದಕ್ಕೆ ಇವಾಗ ಹೆಚ್ಚಕ್ಕೆ ಹೋಗ್ಬೇಕು. ಸೊ ಊರಿಗೆ ಹೋಯ್ತು ಅಂದರೆ ನನ್ನ ಹಸ್ಬೆಂಡ್ಗೂ ನಮ್ಮ ಮಾವನ ಜೊತೆ ಕೆಲಸ ಇರುತ್ತೆ. ಸೊ ತೆಂಗಿನ ಮರದಿಂದ ತೆಂಗಿನಕಾಯಿ ಎಲ್ಲ ಕೀಳೋಕ್ಕೆ ಎಲ್ಲ ಬರ್ತಾರೆ. ಸೊ ಅದನ್ನೆಲ್ಲ ನೋಡ್ಕೋಬೇಕು, ಶೆಡ್ಡಿಗೆ ತುಂಬಬೇಕು. ಆಮೇಲೆ ಅದು ಕೊಬ್ಬರಿ ಆದಮೇಲೆ ಅದನ್ನು ಕೊಬ್ಬರಿನ ಒಡೆಸ್ಬೇಕು. ಸೊ ಎಲ್ಲದಕ್ಕೂ ಬರ್ತಾರೆ, ನಾಲ್ಕೈದು ಜನ ಕೆಲಸದವರೆಲ್ಲ ಬರ್ತಾರೆ. ಸೊ ಅವ್ರಿಗೆಲ್ಲನೂ ನಮ್ಮತ್ತೆ ಅಡುಗೆ ಎಲ್ಲ ಮಾಡ್ತಾರೆ. ಸೊ ಇದೇ ಫಸ್ಟ್ ಟೈಮು ನಾನು ಅವ್ರಿಗೆಲ್ಲರಿಗೂ ಅಡುಗೆ ಮಾಡಿದ್ದು. ಸೊ ಟೊಮೆಟೊ ಬಾತ್ನ ಹೆಚ್ಚಿ ಮಾಡ್ತಾಯಿದ್ದೆ. ನನಗೊಂಥರ ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸು. ಸೊ ಖುಷಿ ಆಯಿತು ಅವರಿಗೆಲ್ಲ ಅಡುಗೆ ಎಲ್ಲ ಮಾಡಿದ್ದು. ನಮ್ಮತ್ತೆ ನಾನೇ ಮಾಡ್ತೀನಿ ಅಂದರು. ನಾನಂದೆ ಇಲ್ಲ, ನಾನು ಫಸ್ಟ್ ಟೈಮು, ಸೊ ನಾನೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ಖುಷಿಯಿಂದ ಮಾಡಿದೆ. ಸೊ ನಮ್ಮತ್ತೆ ಬೇರೆ ಕೆಲಸ ಎಲ್ಲ ಮಾಡ್ತಾಯಿದ್ರು. ಅದಕ್ಕೆ ನಾನೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ಅವ್ರಿಗೆ ಹೇಳಿ ಮಾಡಿದೆ. ಸೊ ಅವ್ರಿಗೂ ಕೂಡ ಎಲ್ಲರನ್ನೂ ಕೇಳಿದೆ, ಕೆಲಸಗಾರನ್ನ, ಹೇಗೆ ಬಂದಿದೆ, ಚೆನ್ನಾಗಾಗಿದೆಯಾ, ನಾನು ಫಸ್ಟ್ ಟೈಮು ನಿಮಗೆಲ್ಲರಿಗೂ ಮಾಡ್ತಾ ಇರೋದು ಅಂತ. ಸೊ ಅವರೆಲ್ಲ ತುಂಬ ಚೆನ್ನಾಗಾಗಿದೆ ಟೊಮೆಟೊ ಬಾತು ಅಂತ ಹೇಳಿದರು. ನನಗದು ತುಂಬಾ ಖುಷಿ ಆಯಿತು ಅವರೆಲ್ಲ ಹೇಳಿದ್ದು. ಸೊ ನನಗೆ ಹೇಳೋಕ್ಕಾಗ್ತಾಯಿಲ್ಲ, ಅಷ್ಟು ಖುಷಿ ಆಗ್ತಾಯಿದೆ ಅವ್ರಿಗೆಲ್ಲ ಅಡುಗೆ ಎಲ್ಲ ಮಾಡಿ ಬಡಿಸೋದೇ ಒಂದು ದೊಡ್ಡ ಖುಷಿ ನಿಜವಾಗ್ಲೂ. ಸೊ ಹಳ್ಳಿ ಜೀವನನೇ ಒಂಥರ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಕೊಡ್ತು ನನಗೆ. ಬೆಂಗಳೂರಲ್ಲಿ ನಾವಿರೋದಕ್ಕೂ ಊರಲ್ಲಿ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇದೆ.
ನೀರು ಬೇಸಿಗೆಗಾಲ ಸ್ಥಿತಿ ಎಲ್ಲ ಕಡಿಮೆ ಇದಾವೆ. ಆಹಾ, ನಾವು ಈಗ ನೀರು ಬಿಡೋದಕ್ಕೆ ಎಷ್ಟು ಪ್ರಾಣಿ ಪಕ್ಷಿಗಳು ಕುಣಿತ ಗೊತ್ತಾ? ನವಿಲು, ಹಕ್ಕಿ.
ಮೊನ್ನೆ ಮಳೆ ಬಂದು ಇದೆಲ್ಲ ಉದುರೋಗ್ಬಿಟ್ಟಿದೆ, ತೆಂಗಿನ ಗರಿ ಎಲ್ಲ. ಅಷ್ಟು ಗಾಳಿ, ಮೋಡ, ಅಷ್ಟು ಗಾಳಿ, ಮಳೆ, ಸಿಡ್ಲು, ಗುಡುಗು ಎಲ್ಲ. ಮಧ್ಯಾಹ್ನ ಎಲ್ಲ ಫುಲ್ ಬಿಸಿಲು, ಅದಕ್ಕೆ ಸಾಯಂಕಾಲ ಹೊತ್ತು ಇಲ್ಲ ಬೆಳಗ್ಗೆ ಹೊತ್ತು ತೋಟಕ್ಕೆ ಬರಬೇಕು. ತಣ್ಣಗೆ ಗಾಳಿ ಬರುತ್ತೆ, ಚೆನ್ನಾಗಿರುತ್ತೆ.
ಎಲ್ಲ ಬಿಟ್ಟಿರಂಗೆ.
ಸೊ ನನ್ನ ಹಸ್ಬೆಂಡು ನೀರು ಬಿಡ್ತಾ ಇದ್ದಾರೆ ತೆಂಗಿನ ಮರಕ್ಕೆ.
ನಾಲ್ಕೈದು ಅಲ್ಲೊಂದು ಎರಡು ಇದಾವೆ, ಅಲ್ಲೊಂದು ಐತೆ.
ಸೊ ಫ್ರೆಂಡ್ಸ್, ಒಂದು ವಾರ ಆಯಿತು ಊರಿಗೆ ಬಂದು. ಸೊ ಮಕ್ಳಿಗೆ ರಜಾ ಸ್ವಲ್ಪ ಚೇಂಜ್ ಇರಲಿ ಅಂತ ಅಂದ್ಬಿಟ್ಟು ಊರಿಗೆ ಬಂದಿದ್ದು. ಸೊ ಫುಲ್ ಖುಷಿ ಅವ್ರಿಗೆ, ಆಟ ಆಡಿದ್ದೆ ಆಟ ಆಡಿದ್ದು. ಬಟ್ ಇಲ್ಲಂತೂ ಸಿಕ್ಕಾಪಟ್ಟೆ ಬಿಸಿಲು. ಸೊ ಇವತ್ತು ಫ್ರೈಡೇ, ಸೊ ಲೋಕಸಭಾ ಎಲೆಕ್ಷನ್ನು. ಸೊ ಇವತ್ತು ನಮಗೆ ಆಲ್ಮೋಸ್ಟ್ ಒಂದು ವಾರದಿಂದ ಫುಲ್ ಬ್ಯುಸಿ. ಪೂಜೆ ಇಟ್ಕೊಂಡಿದ್ವಿ, ಜಾತ್ರೆ ಇತ್ತು, ಆ್ಯಂಡ್ ಇವತ್ತು ಎಲೆಕ್ಷನ್ನು. ಸೊ ಎಲ್ಲ ಫುಲ್ ಕೋಇನ್ಸಿಡೆನ್ಸು ಎಲ್ಲನೂ ಆಯಿತು. ಸೊ ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ. ನಾನು ಕೂಡ ಓಟ್ ಹಾಕಬೇಕು. ನಾನು ನಮ್ಮದು ಓಟು ಬಂದುಬಿಟ್ಟು ಬೆಂಗಳೂರಲ್ಲಿರೋದು. ಸೊ ನನ್ನ ಹಸ್ಬೆಂಡ್ ಇವತ್ತು ರಜಾ ಕೊಟ್ಟಿದ್ದಾರೆ. ಸೊ ಅವ್ರು ಇವತ್ತು ಇಲ್ಲಿ ಅವ್ರದ್ದು ಓಟ್ ಇರೋದು. ಸೊ ಅವ್ರು ಇಲ್ಲಿ ಓಟ್ ಹಾಕಿ ನಾವು ಹೊರಡ್ತಾ ಇರೋದು. ಆ್ಯಕ್ಚುಲಿ ನಾವು ಸಾಯಂಕಾಲ ಟ್ರೈನ್ಗೆ ಹೋಗಬೇಕು ಅಂತ, ಯೂಶ್ವಲಿ ನಾವು ಹಂಗೆ ಹೋಗೋದು. ಬಟ್ ಇವತ್ತು ನಾನು ಓಟ್ ಹಾಕಬೇಕು ಮತ್ತು ಸಾಯಂಕಾಲ ಹೋದರೆ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು 11 ಓ ಕ್ಲಾಕ್ ಟ್ರೈನ್ಗೆ ಹೋಗ್ತಾ ಇದ್ದೀವಿ. ಸೊ ಅದಕ್ಕೆ 3 ಓ ಕ್ಲಾಕಿಗೆ ಹೋಗ್ತೀವಿ. ಸೊ 6 ಓ ಕ್ಲಾಕ್ ತನಕ ಟೈಮ್ ಇದೆ ಸೊ ಹಾಕೋಕ್ಕೆ. ಸೊ ನೀವು ಎಲ್ಲರೂ ವೋಟ್ ಮಾಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ನಾನು ಇದನ್ನು ವೀಡಿಯೋನ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗುತ್ತೆ. ಸೊ ಅದಕ್ಕೆ ನೀವೆಲ್ಲರೂ ಓಟ್ ಹಾಕಿರ್ತೀರಾ ಅಂತ ಅಂದ್ಕೊತೀನಿ. ಸೊ ರೈಟ್ ಕ್ಯಾಂಡಿಡೇಟ್ಗೆ. ಸೊ ಇವಾಗ ಚಿತ್ರಾನ್ನ ಮಾಡ್ತಾಯಿದ್ದಾರೆ ನಮ್ಮತ್ತೆ. ಸೊ ತಿಂದು ಹೊರಡೋದು. ಮಕ್ಳಿಗಿನ್ನೂ ಸ್ನಾನ ಮಾಡಿಸ್ಬೇಕು, ರಾಗಿ ಸರಿ ತಿನ್ನಿಸ್ಬೇಕು, ನಾವು ಕೂಡ ಎಲ್ಲ ತಿನ್ನಬೇಕು. ಸೊ ನನ್ನ ಹಸ್ಬೆಂಡ್ ಇನ್ನು ಓಟ್ ಹಾಕೋಕ್ಕೆ ಹೋಗಬೇಕು. ಅವರು ಸ್ನಾನ ಮಾಡ್ತಾಯಿದ್ದಾರೆ, ನಾನು ಸ್ನಾನ ಎಲ್ಲ ಮುಗಿಸಿ ರೆಡಿಯಾಗಿ ಹೊರಡಬೇಕು ಬೆಂಗಳೂರಿಗೆ. ನನ್ನ ಮಕ್ಕಳು ಜಾತ್ರೆಯಿಂದ ಗೊಂಬೆ ತೊಗೊಂಡು ಇಲ್ಲಿ ಇಲ್ಲಿ ಇಟ್ಟಿದ್ದಾರೆ ಆಟ ಆಡೋಕ್ಕೆ ಅಂತ. ಸೊ ಇಲ್ಲಿ ಬಂದಾಗ ಆಟ ಆಡೋಕ್ಕೆ ಅಂತ. ಏನಪ್ಪ, ರಾಗಿ ಸರಿನಾ? ಮಾಡ್ತೀನಿ. ಹಾಂ, ಓಕೆ, ಹಾಂ, ಮಾಡ್ತೀನಿ. ಸೊ ಊರಲ್ಲಿ ಸ್ಕೂಲ್ ಇದೆ. ಸೊ ಅಲ್ಲೇ ನನ್ನ ಹಸ್ಬೆಂಡು ಓಟ್ ಹಾಕಿ ಬಂದಿದ್ದು.
ಅಳಸ್ಬೇಕಾ?
ಓ,
ಹಿಂಗ್ ತೆಗಿ, ಸ್ಕೂಲ್ ಬರುತ್ತೆ, ಸ್ಕೂಲ್ ಬರುತ್ತೆ, ಹಿಂಗ್ ತೆಗಿ.
ಅವ್ರ ಹಕ್ಕನ್ನ ಚಲಾಯಿಸಿ ಬಂದಿದ್ದಾರೆ. <laughs> ಓಕೆ. ಸೊ ನಮ್ಮತ್ತೆ ಚಿತ್ರಾನ್ನ ಎಲ್ಲ ರೆಡಿ ಮಾಡಿದರು. ನಾನು ನನ್ನ ಮಕ್ಕಳಿಗೆ ರಾಗಿ ಸರಿ ಎಲ್ಲ ತಿನ್ನಿಸಿ ನಾನು ಚಿತ್ರಾನ್ನನ ತಿಂತಾ TV ನೋಡ್ತಾ ಇದ್ದೆ. ಸೊ ಲೋಕಸಭಾ ಚುನಾವಣೆದು ಎಲ್ಲ ಬರ್ತಾಯಿತ್ತು, ಯಾವ್ಯಾವ ಊರಲ್ಲಿ ಎಷ್ಟೆಷ್ಟು ಊಟ ಆಗಿದೆ ಅಂತ. ಸೊ ಅದನ್ನ ನೋಡಿಕೊಂಡು ತಿಂತಾ ಇದ್ದೆ. ಸೊ ಮಕ್ಕಳು ಆಟ ಆಡ್ತಾಯಿದ್ರು. ಸೊ ಅವ್ರಿಗೂ ಇನ್ನೂ ಸ್ನಾನ ಮಾಡಿಸಿ ನಾನು ಸತ ಸ್ನಾನ ಮಾಡಿಕೊಂಡು ರೆಡಿ ಆಗಬೇಕು. ಸೊ 11 ಓ ಕ್ಲಾಕ್ ಟ್ರೈನು, ಬೇಗ ಬೇಗ ರೆಡಿ ಆಗಬೇಕಿತ್ತು. ಮನೇನ 10:30ಗೆ ಬಿಡಬೇಕಿತ್ತು.
ಎಲ್ಲ ಬ್ಯಾಗ್ ಇಲ್ಲ ಅಂತಿದ್ದೆ ನಾ ಕಾಯ್ದೆ ಒಂದು ನಿಮಿಷ. ಏನಿಲ್ಲ ಬ್ಯಾಗ್.
ಬಾಯ್ ಮಾಡು ಅಜ್ಜಿಗೆ.
ಬಾಯ್.
ಸೊ ನಾವು ರೈಲ್ವೆ ಸ್ಟೇಷನ್ನ ರೀಚ್ ಆದ್ವಿ. ಸೊ ಊರಿಂದ ರೈಲ್ವೆ ಸ್ಟೇಷನ್ ಒಂದು 10 ಮಿನಿಟ್ಸ್ ಅಷ್ಟೇ.
ಸೊ ಟ್ರೈನ್ಗಿಂತ ನಾವೇ ಒಂದು ಅಡ್ವಾನ್ಸಾಗಿ ಒಂದು 15 ಟು 20 ಮಿನಿಟ್ಸ್ ಮುಂಚೆನೇ ಇರಬೇಕು. ಸೊ ಕುತ್ಕೊಂಡು ವೆಯ್ಟ್ ಮಾಡ್ತಾ ಇದ್ವಿ. ಸೊ ಲಗೇಜೂ ತುಂಬ ಆಯಿತು. ನನ್ನ ಹಸ್ಬೆಂಡ್ ಬೈತಾಯಿದ್ರು, ಎರಡು ಲಗೇಜ್ ಅಂತ ಅಂದೆ, ಇವಾಗ ನೋಡಿದ್ರೆ ನಾಲ್ಕೈದು ಲಗೇಜ್ ಆಗಿದೆ ಅಂತ ಅಂದ್ಬಿಟ್ಟು. ಸೊ ರಿಸರ್ವೇಷನ್ ಮಾಡಿಸಿದ್ವಿ. ಸೊ ಆರಾಮ್ಸೆ ಕುತ್ಕೊಂಡು ಬ್ಯಾಂಗ್ಳೂರ್ನ ರೀಚ್ ಆದ್ವಿ. ನನ್ನ ಮಗಳಿಗೆ ನಿದ್ದೆ, ಇನ್ನೊಬ್ಳು ಮೊಬೈಲ್ ನೋಡ್ತಾ ಕೂತಿದ್ದಾಳೆ. ಸೊ ನಾವು ಊರಿಂದ ಬಂದು ಊಟ ಎಲ್ಲ ಮುಗಿಸ್ಕೊಂಡು ಈಗ ಓಟ್ ಹಾಕೋಕ್ಕೆ ಹೋದೆ. ನಾನು ಫುಲ್ಲು ಕಲರ್ ನೋಡಿ ಹೆಂಗೆ ಆಗೋಗ್ಬಿಟ್ಟಿದ್ದೀನಿ, ಫುಲ್ ಕಪ್ಪಾಗ್ಬಿಟ್ಟಿದ್ದೀನಿ. ಊರಿಗೆ ಹೋಗಿ ಆಲ್ಮೋಸ್ಟ್ ಒನ್ ವೀಕ್ ಆಯಿತು, ಈಗ ಬಂದಿದ್ದೀನಿ. ಸೊ ಇವಾಗ ಓಟ್ ಹಾಕಿ ಬಂದಾಯಿತು. ಸೊ ಇವಾಗ ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಮಲ್ಕೊಳ್ಬೇಕು. ಸುಸ್ತಾಗ್ಬಿಟ್ಟಿದೆ ನನಗೆ.